ನಮಸ್ತೆ ವೀಕ್ಷಕರೇ, ಇವತ್ತೀಗ ನಾವು ಕ್ವಿಜ್ ಮಾಡೋಣ. ಯಾರ್ಯಾರ ಹೆಸರು ಏನೇನು ಅಂತ ಕಂಡು ಹಿಡಿಯೋದು. ಇಲ್ಲಿ ಹಾ ಇವಳ ಹೆಸರೇನು? ಇವಳು ಶಾರದೆ. ಇವಳು ಕರೆಕ್ಟ್, ಸರಿ ಉತ್ತರ. ಇವಳ ಹೆಸರು, ಇವನ ಹೆಸರು ಕುಂಭಭದ್ರ, ಹೌದು.
ಕುಂಭಭದ್ರ,
ಕಡೆಗೆ ಇವಳು ದೀಪಾ, ಕರೆಕ್ಟ್. ಇವನು ಇವನು ಇವಳ ಇವಳು ಹಾ
ಶಾಂಭವಿ,
ಶಾಂಭವಿ, ಕರೆಕ್ಟ್. ಇವಳು ಇವನು ಹಾ ಇವನು ದಕ್ಷಿಣ, ಕರೆಕ್ಟ್. ಇವಳು ಶುಕ್ರಿ, ಕರೆಕ್ಟ್. ಆಮೇಲೆ ಇವಳು
ರಾಘವ,
ಹಾ ಇವನು ರಾಘವ, ಇವನು ರಾಘವ. ಆಮೇಲೆ ಇವಳಾಯ್ತು, ಶಾರದೆ ಆಯ್ತು. ಹಾ ಇವ ವಿಷ್ಣು ಅಥವಾ ಕರ್ಣ. ಹಾ ಆಮೇಲೆ ಮತ್ತೆ ಯಾರು ಬಿಟ್ವಿ ನಾವು? ಇದೆ ಇಲ್ಲಿ ಇಲ್ಲಿ
ಮೇಘನ,
ಅಲ್ಲ, ಇದ್ಯಾರು?
ಅದು ಮೇಘನ ಅಲ್ಲ, ಭುವನೇಶ್ವರಿ.
ಮೇಘನಲ್ಲ, ಇದು ಮೇಘನಲ್ಲ. ಹಾ ಮೇಘನ ತಪ್ಪುತ್ತರ, ಭುವನೇಶ್ವರಿ ಸರಿ ಉತ್ತರ, ಕರೆಕ್ಟ್. ಈಗ ಮೇಘನ ಎಲ್ಲಿದ್ದಾಳೆ? ಮೇಘನಾ, ಹಾ ಇವಳು ಮೇಘನ, ಕರೆಕ್ಟ್, ಸರಿ ಉತ್ತರ. ಆಮೇಲೆ ಇವಳು ದೀಕ್ಷಾ, ಕರೆಕ್ಟ್. ಕೊನೆಗಿಲ್ಲಿ ಆ ಮತ್ತೆ ಯಾರಿದ್ದಾರೆ? ಇವನ್ ಕರ್ಣ ಆಯ್ತು, ಇವನ್ ಸುಬ್ಬು ಅಲ್ವಾ?
ಹ್ಮ್
ಇವ ಸುಬ್ಬು, ಇವ ಶಂಕರಪ್ಪ, ಮತ್ತವಳು ಕನಕ, ಇಲ್ಲಿದ್ದಾಳೆ ಇವಳು ಕನಕ, ಸರಿ ಉತ್ತರ.
ಕನಕ,
ಇವಳು ಶ್ರಾವಣಿ, ಶುಕ್ರಿ ಅಲ್ಲ, ಶುಕ್ರಿ ತಪ್ಪು ಉತ್ತರ, ಶ್ರಾವಣಿ ಸರಿ ಉತ್ತರ.
ಏ ಶುಕ್ರ ಇಲ್ಲಿ
ಹಾ ಶುಕ್ರಿದ ಅವಾಗ್ಲೇ ಆಗದೆ ಹೇಳಿ, ಸರಿ ಉತ್ತರ ಶುಕ್ರಿ.
ಗಣಪ,
ಗಣಪ, ಗಣಪ ಅಲ್ಲಿದ್ದ. ಹ್ಮ್ ಎಸ್. ಸೊ ಈ ಕ್ವಿಜ್ ಅಲ್ಲಿ ಒಟ್ಟು ಎಷ್ಟು ಉತ್ತರ ಸರಿ ಹೇಳ್ದಂಗಾಯ್ತು? ಒಂದೆರಡನ್ನ ತಪ್ಪೋಯ್ತು, ಭುವನೇಶ್ವರಿ ತಪ್ಪಿತ್ತು.
ಏ ರಾಘವ.
ಭುವನೇಶ್ವರಿ ಎಲ್ಲೋಯ್ತು? ಭುವನೇಶ್ವರಿ ತಪ್ಪೋಗಿತ್ತು ಅವಾಗ. ಇವಳು ಭುವನೇಶ್ವರಿ. ಕಡೆ ಪಂಚಮಿ ಎಲ್ಲೋಯ್ತು ಹೇಳಲಿಲ್ಲಲ್ಲ. ಹಾ ಪಂಚಮಿ ಕರೆಕ್ಟ್. ಈಗ ಒಟ್ಟು ಎಲ್ಲ ಉತ್ತರನು ಸರಿಯಾದಂಗ ಆಯ್ತು ಹಂಗಾರೆ, ಎಲ್ಲ ಉತ್ತರ ಈಗ ಸರಿ ಆಯ್ತು. ನಮಸ್ತೆ ವೀಕ್ಷಕರೇ, ನಮ್ಮ brahmarshi daivarata ಗೋಶಾಲೆಯ ಮಕ್ಕಳ ಈ ಒಂದು ಗೋಮಾಳವನ್ನು ನೀವು ನೋಡ್ತಾ ಇದ್ದೀರಾ. ನಿಮ್ಮಲ್ಲಿ ಯಾರ್ಯಾರು ಈ ಎಲ್ಲ ಕರುಗಳ ಜೊತೆ ಈಗ ಫೆಮಿಲಿಯರ್ ಇದ್ದೀರಾ? ಯಾವ್ಯಾವ ಹೆಸರುಗಳು ನಿಮ್ಮ ನೆನಪಿದೆ? ನಿಮ್ಮಲ್ಲಿ ಹಲವಾರು ಜನ ಈ ಕರುಗಳೆಲ್ಲ ಪುಟ್ ಪುಟ್ಟಾಣಿ ಕರುಗಳಿದ್ದಾಗ ನೋಡಿದವರಿದ್ದಿರಬಹುದು. ಅವೆಲ್ಲ ಈಗ ದಿನದಿಂದ ದಿನಕ್ಕೆ ಹೇಗೆ ಬೆಳೀತಾ ಇದ್ದಾವೆ, ಯಾವ ರೀತಿ ಅವು ದೊಡ್ಡ ಆಗ್ತಾ ಇದ್ದಾವೆ. ನೀವು ಸಸ್ಯ ಸಂಜೀವನಿಗೆ ಬಂದಾಗ ಇವೆಲ್ಲ ಪುಟ್ ಪುಟ್ಟಾಣಿ ಕರು ಇದ್ದಾಗ ನೀವು ನೋಡಿರ್ಬಹುದು. ನೋಡಿ ಅವು ಹೆಂಗೆ ಕುಣಿತಾ ಇದ್ದಾವೆ ಅಂತ. ಅವುಗಳು ಕುಣಿಯೋದನ್ನ ನೋಡೋದೇ ಒಂದ್ ಚಂದ ಅಲ್ದಾನೆ? ಹೆಂಗ್ ಕುಣಿತ ನೀನು? ಹೆಂಗ್ ಕುಣಿತ? ಕುಂಭಭದ್ರ, ಇವನು ಗಣಪ.
ಗಣಪ, ಗಣಪ, ಓ ಗಣಪ, ದೀಕ್ಷಾ, ಗಣಪ, ದೀಕ್ಷಾ, ಓ ದೀಪನ್ ಜೊತೆ ಫೈಟಿಂಗು. ಗಣಪ ದೀಪನ ಹೆಂಗ್ ಓಡಿಸ್ತಾ ಇದ್ದಾನೆ ನೋಡಿ. ಇವಳು ದೀಪ. ಓಹ್, ಇಲ್ಲಿ ಇಲ್ಲಿ ಒಂದು ಓ ಕಾಳಗ ಶುರುವಾಗಿದೆ. ಕನಕ ಮತ್ತೆ ರಾಘವನ ಮಧ್ಯೆ ಕಾಳಗ ಶುರುವಾಗಿದೆ. ಮೇಘನ ಜೊತೆ ರಾಘವನ ಕಾಳಗ. ಇವಳು ಮೇಘನ, ಇವನು ರಾಘವ. ದೀಪ ಮತ್ತು ಸಂಕ್ರಪ್ಪ. ಅಲ್ಲನ ಕೋಡ್ ಬರ್ತಾ ಇದ್ದ ಹಂಗೆ. ಕೋ ಕುಂಭಭದ್ರ ಮತ್ತೆ ಮಹಾವಿಷ್ಣು ಕಾಳಗ ನಡೀತಾ ಇದ್ದು. ನೋಡಿ, ಜಿಂಕೆ ತರ ಕಾಣ್ತಾಳಲ್ಲ ಇವಳು.
ಹೀಗೆ ಈ ಗೋಮಾತೆಯರ ಜೊತೆ ಇರೋದೇ ಒಂದು ಖುಷಿ. ಇವುಗಳ ಜೊತೆ ಇರೋದ್ರಿಂದ ಎಂತೆಂಥ ರೋಗಗಳು ಕೂಡ ವಾಸಿಯಾಗೋ ಸಾಮರ್ಥ್ಯ ಇದೆ ಅಂತ ಈಗ ಎಲ್ಲ ಸಂಶೋಧನೆಗಳು ಕೂಡ ಈಗಾಗಲೇ ಹೊರ ಬರ್ತಾ ಇದ್ದಾವೆ. ಸೊ ಈ ರೀತಿಯಾಗಿ ನೀವು ಕೂಡ ಈ ಗೋವುಗಳ ಜೊತೆಯಲ್ಲಿ ಸಮಯ ಕಳಿಬೇಕಂತಂದ್ರೆ ಬನ್ನಿ ಸಸ್ಯ ಸಂಜೀವಿನಿಗೆ, ಅಥವಾ ನೀವೆಲ್ಲಿದ್ದೀರೋ ಅಲ್ಲಿಂದನೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇವುಗಳ ವಿಡಿಯೋವನ್ನು ಪ್ರತಿನಿತ್ಯ ನೋಡಬಹುದು. ಅಷ್ಟೇ ಅಲ್ಲದೆ ಇವುಗಳ ಆಹಾರಕ್ಕೆ, ಇವುಗಳ ಮೇವಿಗೆ, ಇವುಗಳ ಒಂದು ದಿನದ ಖರ್ಚಿಗೆ ನೀವೇನಾದರೂ ಸ್ಪಾನ್ಸರ್ ಮಾಡೋದಾದ್ರೆ ಖಂಡಿತ ಮಾಡ್ಬೋದು. ಹಾಗೆ ನೀವೇನಾದರೂ ಕಾರ್ಪೊರೇಟ್ ಸಂಸ್ಥೆಯವರಾದರೆ ನಾವೀಗ ಸಿ ಎಸ್ ಆರ್ ಫಂಡನ್ನು ತೆಗೆದುಕೊಳ್ಳಿಕ್ಕೆ ಕೂಡ ನಾವು ನಂಬರನ್ನು ಹೊಂದಿದ್ದೇವೆ, ಪರ್ಮಿಷನ್ ಸಿಕ್ಕಿದೆ. ಹಾಗಾಗಿ ಕಾರ್ಪೊರೇಟ್ ಸಂಸ್ಥೆಗಳು ಕೂಡ ಪ್ರತಿ ವರ್ಷ ಏನು ಒಂದು ಟ್ಯಾಕ್ಸ್ ಇದಕ್ಕೋಸ್ಕರ ನೀವು ಡೊನೇಷನ್ನ ಮಾಡ್ತೀರಾ, ಆ ಡೊನೇಷನಲ್ಲಿ ಕೂಡ ನಮ್ಮ ಗೋಶಾಲೆ ಕನ್ಸಿಡರ್ ಮಾಡ್ಬೋದು.